ಇವತ್ತು ನಾವು ಕಾಂಗ್ರೆಸ್ ಪಕ್ಷ ತಗೊಂಡ್ಬಂದು ನಮಗೆ ತುಂಬಾ ನಾವೇ ಅನ್ಯಾಯ ಮಾಡ್ಕೊಂಡು ಆಗಿದೆ ಅಂತ ನಮಗೆ ಇವತ್ತು ಅನಿಸ್ತಾ ಇದೆ. ಯಾಕೆಂತಂದ್ರೆ ನಾವು ಈ ಇಲೆಕ್ಷನ್ ಟೈಮ್ನಾಗೆ ಒಂದು ಹದಿನೆಂಟು ಜಿಲ್ಲೆ ಹದಿನೆಂಟು ಜಿಲ್ಲೆ ಓಡಾಡಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ತೊಗೊಂಬಂದಿದ್ದಕ್ಕೆ ನನ್ನ ಮಕ್ಕಳನ್ನ ಇವತ್ತು ಎಜುಕೇಶನ್ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳು ಇವತ್ತು ನಮ್ಮ ಮಕ್ಕಳ ಬಾಯಲ್ಲಿ ಇವತ್ತು ಮಣ್ಣು ಹಾಕುವಂತ ಕೆಲಸ ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಮಾಡ್ತಾ ಇದ್ದೀರಿ ನಮ್ಮನ್ನ. ನೀವು ನಮಗೆ ಒಂದು ಭರವಸೆ ಏನಂತ ಕೊಟ್ರಿ, ನಮಗೆ ಒಂದು ಫ್ರೀ ಬಸ್ಸುಗಳನ್ನು ಮಾಡಿ ಮತ್ತೆ ಒಂದು ಎರಡ್ ಸಾವಿರ ರೂಪಾಯಿ ದುಡ್ಡನ್ನು ಕೊಟ್ಟು ಇವತ್ತು ನಮ್ಮ ಮಕ್ಕಳ ಬಾಯಲ್ಲಿ ಮಣ್ಣು ಹಾಕ್ತಾ ಇದ್ದಂತ ಕೆಲಸ ಮಾಡ್ತಾ ಇದ್ದೀರಿ ಸಾಹೇಬ್ರೆ ನೀವು. ಇವತ್ತು ನಮ್ಮ ಮಕ್ಕಳು ಚಿಂತನೆ ಮಾಡ್ತಾ ಇದ್ದಾರೆ, ನಮ್ಮ ಅಲೆಮಾರಿ ಮಕ್ಕಳು ಚೆನ್ನಾಗಿ ಓದ್ರಿ ಓದ್ರಿ ಅಂತ ಇಡೀ ನಮ್ಮ ಕರ್ನಾಟಕ ಜನ ಹೇಳ್ತಾ ಇದೆ. ಇವತ್ತು ನಮ್ಮ ಮಕ್ಕಳು ಎಲ್ ಎಲ್ ಬಿ ಮಾಡ್ತಾ ಇದ್ದಾರೆ, ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ಹಾ ಸುಮಾರು ನಮ್ಮ ಮಕ್ಕಳು ಇವತ್ತು ಎಲ್ಲಾ ಜಿಲ್ಲೆಯಲ್ಲಿ ಓದ್ಕೊಂಡು ಕುಂತ್ಕೊಂಡು ಇವತ್ತು ಚಿಂತನೆ ಮಾಡುವಂತ ಕೆಲಸ ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನಮ್ಗೆ ಒಳ ಮೀಸಲಾತಿ ಕೊಟ್ಟು ಕಸ್ಕೊಂಡು ಅಂತ ಕೆಲಸ ಮಾಡಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ಇವತ್ತು.
ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ನಡುವೆ ಸ್ಪರ್ಧೆ ನಡೀತಿದೆ. ಆದರೆ ರಕ್ತ ಮಾಂಸ ಬಯಸ್ತು ಸಮಯ ಸಮ ಸಮಯಕ್ಕೆ ಊಟ ನಿದ್ರೆ ಮಾಡದಂತೆ ಡಿ ಡಿ ಕುಮಾರ್ ಸರ್ ಅವರು ಅಧಿಕಾರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಕ್ಕೆ ಅವರ ಶ್ರಮ ಇದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಅಲೆಮಾರಿಗಳು ಅಲೆ ಅಲೆಮಾರಿಗಳಿಗೆ ನಾಗಮೋಹನ್ ದಾಸರನ್ನ ನೇಮಕ ಮಾಡಿದವರೇ ಸಿದ್ದರಾಮಯ್ಯ ಸರ್ಕಾರ. ಆಯೋಗ ರಚನೆ ಮಾಡಿ ಈ ಒಳ ಮೀಸಲಾತಿ ವಿಚಾರಗಳನ್ನು ತನಿಖೆ ಮಾಡಬೇಕು, ಈ ಸಮುದಾಯಗಳಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಬೇಕಂತ ಮಾಡಿದವರೇ ಸಿದ್ದರಾಮಯ್ಯ ಅವರು. ಅದರಲ್ಲಿ ಕಡುಬಡು ಜಾತಿಗಳಂದ್ರೆ ನಾವು ಅಲೆಮಾರಿಗಳು. ನಾಗಮೋಹನ್ ದಾಸ್ ಆಯೋಗದಲ್ಲೇ ಅವರು ಹೇಳ್ತಾರೆ ಒಂದು ಪರ್ಸೆಂಟ್ ಮೀಸಲಾತಿ ಅಲೆಮಾರಿಗಳಿಗೆ ಇರಬೇಕಂತ ಹೇಳಿ. ಆದ್ರೆ ಅದು ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡೋ ತರ ತೋರಿಸಿ ವಾಪಸ್ ಕಿತ್ಕೊಂಡು ನಮ್ಮ ಮಕ್ಕಳ ಹೊಟ್ಟೆ ಮೇಲೆ ಹೊಡೆದವ್ರೆ. ಇದು ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿಗಳ ಮಾಡ್ತಿರೋ ಕೆಲಸಗಳು. ಬಲ್ಯಾಡರು ಮೇಲೆ ಜಾತಿವರೆಗೂ ಮೇಲ್ಜಾತಿವರೆಗೆ ಆಯೋಗಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅಲೆಮಾರಿಗಳಿಗೆ ಒಂದು ಆಯೋಗ ರಚನೆ ಮಾಡಿ ಅಂತ ನಾವು ಹಲವು ಬಾರಿ ಮನವಿಗಳು ಕೊಟ್ಟರು ನೀವು ಕೋರ್ಟಲ್ಲಿ ಹೋಗಿ ಅಂತಾರೆ. ಎಷ್ಟು ದುರಂತ ನಮ್ದು. ನಮ್ಮ ಪರಿಸ್ಥಿತಿಗಳು ನಾವು ಎಲ್ಲಿದ್ದೀವಿ, ನಮಗೆ ಧ್ವನಿ ಇಲ್ಲದ ಜನ ಅಲೆಮಾರಿಗಳು. ಇವತ್ತು ಟೆಂಟ್ ಮೂಲೆಯಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಇವತ್ತು ನಾವು ಒಂದು ಆಧಾರ್ ಕಾರ್ಡ್, ಒಂದು ರೇಷನ್ ಕಾರ್ಡ್, ಒಂದು ಸರ್ಟಿಫಿಕೇಟ್ ಇಲ್ಲದೆ ನಮ್ಮ ಜೀವನಗಳು ನಡೀತಾ ಇದೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಗಳನ್ನು ಕಿತ್ಕೊಳ್ತಾ ಇದೆ, ನಮ್ಮ ಮಕ್ಕಳ ತಟ್ಟೆಗೆ ಹಾಕಿರೋ ಅನ್ನನ ಕಿತ್ಕೊಂಡಿದೆ. ನಾವು ಸಣ್ಣ ಸಮುದಾಯ, ನಾವು ಕೋರ್ಟ್ಗೆ ಅಲಿಯೋಕ್ಕಾಗುತ್ತಾ? ಅವರು ಸರ್ಕಾರದಿಂದ ದೊಡ್ಡ ದೊಡ್ಡ ಲಾಯರ್ಗಳನ್ನು ಇಡ್ತಾರೆ, ನಮ್ಮ ಪರ ಹೋರಾಟ ಯಾವ ಲಾಯರ್ಗಳಿರ್ತದೆ. ಇದು ನಮಗೆ ತುಂಬಾ ಆತಂಕ. ಇಂಥವರು ಈ ಸರ್ಕಾರದಲ್ಲಿ ಮುಂದುವರಿಯುದ್ರೆ ಮತ್ತೆ ನಮ್ಮಂಥವ್ರ ಪರಿಸ್ಥಿತಿ ಏನಿರುತ್ತೆ? ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ಳೋದೇ, ನನ್ನ ಮನವಿ ಏನಂದ್ರೆ, ಇಂಥವರು ಸಿದ್ದರಾಮಯ್ಯರು ಮುಂದೆ ಹೊರಿಬಾರದು. D K D K Shivakumar sir ಮುಂದೆ ಹೊರದ್ರೆ ಅವರ ಜೊತೆಯಲ್ಲಿ ನಮ್ಮ ಅಲೆಮಾರಿಗಳು ಒಕ್ಕೂಟದಿಂದ ನಾವು ಮಾತಾಡಿದೀವಿ, ಸರ್ ನಮಗೆ ನ್ಯಾಯ ಸಿಗ್ತಾ ಇಲ್ಲ, ನಮಗೆ ನ್ಯಾಯ ಕೊಡಿ ಅಂತ. ಅವ್ರು ಮಾತಾಡಿದ್ರು, ಸಮಯ ಬರಲಿ ನಿಮಗೆ ಒಳ್ಳೇದಾಗೋದಂತ ಅಂತ ಹೇಳಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳಾಗಿ ಡಿ ಕೆ ಶಿವಕುಮಾರ್ ಆದ್ರೆ ನಮ್ಮ ನೋವುಗಳನ್ನು, ನಮ್ಮ ಏನ್ ಅಲೆಮಾರಿಗಳ ಕೊರತೆಗಳನ್ನು ಅವರು ಮುಂದಿನ ದಿನಗಳಲ್ಲಿ ಸರಿ ಮಾಡ್ತಾರೆ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ. ಹಾಗಾಗಿ ಏನು ನಾವು ಅಲೆಮಾರಿಗಳು ನಲವತ್ತು ನಲವತ್ತೊಂಬತ್ತು ಜಾತಿಗಳಿದ್ದೀವಿ. ನಾವು ನಲವತ್ತೊಂಬತ್ತು ಜಾತಿಗಳು ಎಲ್ಲ ಸೇರಿ ನೈತಿಕ ಬೆಂಬಲವನ್ನು ಡಿ ಕೆ ಶಿವಕುಮಾರ್ ಸಾರ್ಗೆ ಕೊಡ್ತಾ ಇದ್ದೀವಿ. ಅವರು ಮುಖ್ಯಮಂತ್ರಿ ಆಗ್ಬೇಕನ್ನೋದೇ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.